ನಾನು ಸಿದ್ದಪ್ಪ ಶಿವಪ್ಪ ಭೂಷಣ್, ಸಾಕಿನ ತಿಕೋಟ, ಬಿಜಾಪುರ ಜಿಲ್ಲೆ. ನಾನು 20 ವರ್ಷದಿಂದ ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ ಪದ್ಧತಿಯಿಂದ ಬೆಳೀತಾ ಬೆಳೀತಾ ಇದ್ದೀನಿ. ಈಗ ನಮ್ಮ ತೋಟದಲ್ಲಿ ಹೊಸ ನಮ್ಮ ತಳಿಯಾದಂಥ ಅರಿಶಿಣ ಓಜಾಸ್ ಅನ್ನೋದೊಂದು ಹೊಸ ನಮೂನೆ ಅರಿಶಿಣವನ್ನು ನಾಟಿ ಮಾಡಿರ್ತೇನೆ. ಒಂದು ಎಕರೆಗೆ ಇದರ ಇಳುವರಿ, ಒಂದು ಎಕರೆಗೆ ಇದರ ಬೀಜ 8 ಕ್ವಿಂಟಲ್ ಹತ್ತದ. ಮತ್ತು ಇದರ ಉತ್ಪನ್ನ ಅದು 6 ತಿಂಗಳ ನಂತರ ಇದ್ರ 15ರಿಂದ 20 ಟನ್ ಬರ್ತದೆ ಅಂತ ಹೇಳಿದ್ದಾರೆ. ಈಗ ಇದು ನಾಟಿ ಮಾಡೋದು ಖರ್ಚು ಎಲ್ಲ ಕೂಡಿ ಒಂದು 25ರಿಂದ 60 ಸಾವಿರ ರೂಪಾಯಿ ಆಗ್ಯದ. ಮತ್ತು ಇದ್ರ ಉತ್ಪನ್ನ ನಾಳೆ ಹಾರ್ವೆಸ್ಟಿಂಗ್ ಆದ ಬಳಿಕ ಅದೊಂದು 3 ಲಕ್ಷ, 3.5 ಲಕ್ಷ ರೂಪಾಯಿ ಉತ್ಪನ್ನ ಬರ್ತದೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಇದ್ದ ಅರ್ಶಿಣಕ್ಕಿಂತ ಇದರ ಅರಿಶಿಣದಲ್ಲಿ ಔಷಧಿ ಪ್ರಮಾಣ, ಕರ್ಕ್ಯುಮಿನ್ ಪ್ರಮಾಣ 6.14 ಅಂತ ಹೇಳಿ ಅದರ ಈ ಅರಿಶಿಣ ಐತಿ ಅಂತ ಹೇಳಿದ್ದಾರೆ. ಅದಕ್ಕೆ ಇದ್ರ ಬೇಡಿಕೆ ಭಾಳ ಅದ. ಕಂಪ್ನಿಯವರು ಇದನ್ನು ನಾವು ಒಯ್ತೀವಿ ಅಂತ ಹೇಳಿದಾರೆ. ನಾವು ಇದನ್ನು ಸಂಪೂರ್ಣವಾಗಿ ಸಾವಯವದಾಗ ಬೆಳೀತಾ ಇದ್ದೀವಿ. ಇದಕ್ಕೆ ಯಾವುದೇ ಥರದ ಸರ್ಕಾರಿ ಗೊಬ್ಬರ ಹಾಕದೆ ಎರೆಹುಳ ಗೊಬ್ಬರ ಮತ್ತು ಜೀವಾಮೃತ ಮತ್ತು ಘನ ಜೀವಾಮೃತ ಬಳಸ್ತಾ ಇದ್ದೀವಿ. ಅದಕ್ಕೆ ಇದೇ ಯಾವುದೇ ಕೀಟ ಬಾಧೆ ಆಗಬಾರ್ದು ಅಂತೇಳಿ ಇದಕ್ಕೆ ಅಂತರ ಒಳ ಬೇಸಾಯ ಚೆಂಡು ಹೂವಿಂದ ಅಲ್ಲಲ್ಲಿ 10 ಫೂಟಿಗೆ ಒಂದಂತ ನಾಟಿ ಮಾಡಿದ್ದೀವಿ. ಚೆಂಡು ಹೂವಿಂದು ಅದನ್ನು 6 ರೂಪಾಯಿ ಕೆಜಿ ಹಂಗೆ ಒಯ್ತೀವಿ ಅಂದಿದ್ದಾರೆ ಕಂಪ್ನಿಯವರು, ಒಯ್ತೀವಿ ಅಂತ ಹೇಳಿದ್ದಾರೆ. ಅರ್ಶಿಣಕ್ಕೆ ಯಾವುದೇ ರೀತಿ ರೋಗ ಇಲ್ಲ, ಔಷಧ ಇಲ್ಲ. ಬರೀ ಒಮ್ಮೆ ನಾಟಿ ಮಾಡಿದಾಯ್ತು. ಇದನ್ನು 6 ತಿಂಗಳಿಗೆ ಬಂದು ನೀರು ಬಿಟ್ಕೊತ ಹೋಗೋದೈತಿ. ರೈತರಿಗೆ ಇದರ ಮೇಂಟೆನ್ಸ್ ಭಾಳ ಕಡಿಮೆ ಖರ್ಚಿನಾಗ ಮೇಂಟೆನ್ಸ್ ಆಗ್ತದೆ. ಮತ್ತು 6 ತಿಂಗಳಾಗ ಇದ್ರ ಉತ್ಪನ್ನ ಒಂದು 3-3.5 ಲಕ್ಷ ಬರ್ತೈತೆ. ಎಲ್ಲ ಖರ್ಚು ತೆಗೆದು ಒಂದು 2-2.5 ಲಕ್ಷ ರೂಪಾಯಿದಾಗ್ರೆ ನಮ್ದು ಇದ್ರ ಉತ್ಪನ್ನ ಉಳಿತೈತಿ ಅಂತೇಳಿ ನನಗೆ ಅನಿಸ್ತಾ ಇದೆ. ಮತ್ತು ಸಂಪೂರ್ಣವಾಗಿ ಇದನ್ನು organicದಾಗ ಇರಬೇಕು. ಯಾವುದೇ ಥರ ಕೀಟದ ಬಳಸಲಾರ್ದೆ ಬೆಳೆದ್ರೆ ಮತ್ತೆ ಕಂಪ್ನಿಯವ್ರು ಒಯ್ತೀವಿ ಅಂದ್ರೆ ಮತ್ತೆ ನೀವು ಕೆಮಿಕಲ್ ಮಾಡಿದ್ರೆ ಅದನ್ನು ಯಾರೂ ಒಯ್ಯೋದಿಲ್ಲ ಅಂತ ಹೇಳಿದ್ದಾರೆ. ಆ ರೀತಿ ನಾವು ಅದನ್ನು ಸಂಪೂರ್ಣವಾಗಿ ಸಾವಯವದಾಗೆ ಬೆಳೀಲಾಗ್ತೀವಿ. ಮತ್ತು ಇದರ ಉತ್ಪನ್ನದ ಮತ್ತು ಇದು ನೋಡ್ಲಿಕ್ಕೆ ನನಗೆ ಮಾತ್ರ ಚಲೋ ಅನ್ಸ್ಯದ. ತಾವು ಬೇಕಾದ್ರೆ ಆಸಕ್ತಿ ಇದ್ದವರು ಇದನ್ನು ಬೆಳಿಬೋದು ನನಗೆ ಅನಿಸ್ತದೆ.